ಇವಾಗೆಲ್ಲ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟೆಲ್ಲ ಮಾಡಬೇಕು ಅಂದರೆ ರೆಡಿ ಟು ಯೂಸ್ ಬ್ಯಾಟರ್ ಸಿಗುತ್ತೆ ಅಥವಾ ಪ್ರಿಮಿಕ್ಸ್ ಸಿಗುತ್ತೆ. ಬಟ್ ಯಾವುದೇ ಬ್ರ್ಯಾಂಡ್ ತೊಗೊಂಡ್ರು ಎಲ್ಲದರಲ್ಲೂ ಪ್ರಿಸರ್ವೇಟಿವ್ಸ್ ಹಾಕೇ ಇರ್ತಾರೆ. ಇವತ್ತು ನಾನು ಮನೇಲೇ ಹೇಗೆ ಪ್ರಿಮಿಕ್ಸ್ ಮಾಡ್ಕೊಳ್ಳೋದು ದೋಸೆಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಪ್ರಿಸರ್ವೇಟಿವ್ಸ್ ಏನೂ ಅವಶ್ಯಕತೆ ಇಲ್ಲ, ಹಾಗೆ ಚೆನ್ನಾಗಿರುತ್ತೆ. ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಎಷ್ಟು ದಿವಸ ಆದರೂ ಕೆಡೋದಿಲ್ಲ. ಮೊದಲು ಒಂದು ಬಾಣಲಿಗೆ ನಾನು 1 ಕಪ್ಪಷ್ಟು ಉದ್ದಿನಬೇಳೆ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಯಾವ ಕಪ್ಪಲ್ಲಿ ನಾನು ಉದ್ದಿನಬೇಳೆನ ಮೆಷರ್ ಮಾಡ್ಕೊಂಡಿದ್ದೀನೋ ಅದೇ ಕಪ್ಪಲ್ಲಿ 3 ಕಪ್ಪಷ್ಟು ಮಾಮೂಲಿ ಊಟದಕ್ಕಿನೇ ನಾನು ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿನ ಇದು ಮಾಡ್ಕೋತಾ ಇದ್ದೀನಿ, ಮೆಷರ್ ಮಾಡ್ಕೋತಾ ಇದ್ದೀನಿ. 3 ಕಪ್ಪಷ್ಟು ಅಕ್ಕಿನ ಬಳಸ್ತಾ ಇದ್ದೀನಿ. ನೀವಿನ್ನ ಹೆಲ್ತಿಯರ್ ವರ್ಷನ್ ಮಾಡ್ಕೋಬೇಕು ಅಂದರೆ ಅಕ್ಕಿ ಬದಲು ಯಾವುದೇ ಒಂದು ಮಿಲೆಟ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಫಾಕ್ಸ್ ಟೇಲ್ ಮಿಲೆಟ್ ಆಗಲಿ ಅಥವಾ ರಾಗಿ ಆಗಲಿ ಯಾವ್ದು ಬೇಕಾದರೂ ಬಳಸ್ಕೋಬೋದು. ಇನ್ನು ಸ್ವಲ್ಪ ಹೆಲ್ತಿಯರ್ ವರ್ಷನ್ ಆಗುತ್ತೆ. ಸೊ ಇವಾಗ ನಾನು ಅಕ್ಕಿನ ಮೆಷರ್ ಮಾಡಿ ಇಟ್ಕೋತಾ ಇದ್ದೀನಿ. ಹುರಿದಿರೋ ಬೇಳೆಗಳನ್ನು ಒಂದು ಪ್ಲೇಟಿಗೆ ಹಾಕಿ ಅದನ್ನು ಆರೋಕೆ ಇಡ್ತಾ ಇದ್ದೀನಿ. ಅದು ಆರದ ಮೇಲೆ ನಾವು ಪೌಡ್ರ್ ಮಾಡ್ಕೋಬೇಕು. ಹಾಗಾಗಿ ಒಂದೊಂದನ್ನೇ ಹುರ್ಕೊಂಡು ಪ್ಲೇಟಿಗೆ ಹಾಕಿಟ್ಕೊಂಡ್ರೆ ಆರೋದಕ್ಕೆ ಆಮೇಲೆ ಈಸಿಯಾಗಿ ಎಲ್ಲ ಒಟ್ಟಿಗೆ ಪೌಡ್ರ್ ಮಾಡ್ಕೋಬೋದು. ಈಗ ಇದೇ ಬಾಣಲಿಗೆ ಮೆಷರ್ ಮಾಡ್ಕೊಂಡಿರೋ ಅಕ್ಕಿನ ಹಾಕಿಬಿಟ್ಟು 1 ಟೇಬಲ್ ಸ್ಪೂನಷ್ಟು ನಾನು ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಮತ್ತೆ ಡ್ರೈ ರೋಸ್ಟ್ ಮಾಡ್ಕೋಬೇಕಷ್ಟೇ. ಸೊ ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ. ಯಾವತ್ತು ಪ್ಲ್ಯಾನ್ ಮಾಡಿರಲ್ವೋ ಏನು ತಿಂಡಿ ಮಾಡಬೇಕು ಅಂತ, ಅಥವಾ ಇಡ್ಲಿ ದೋಸೆಗೆಲ್ಲ ರುಬ್ಬಿಟ್ಕೊಂಡಿಲ್ಲ ಅಂದರೆ ಈ ಥರ ಪ್ರಿಮಿಕ್ಸ್ನೇ ಡೈರೆಕ್ಟಾಗಿ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನಿವತ್ತು ಉತ್ತಪ್ಪಂ ಮಾಡ್ಕೊಳ್ಳೋದಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ಉತ್ತಪ್ಪಂಗೆ ಇದು ತೊಗೊಂಡು ಈ ಪೌಡ್ರನ್ನ ಸ್ವಲ್ಪ ಮೊಸರು, ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಹಿಟ್ಟು ರೆಡಿ ಆಗುತ್ತೆ. ಇವಾಗ ನೋಡಿ ಇದು ಹುರಿದಿದ್ದಾಗಿದೆ. ಸೊ ಬೆರಳು ಮಧ್ಯ ಪ್ರೆಸ್ ಮಾಡಿದ್ರೆ 2 ಭಾಗ ಆಗಬೇಕು ಅಕ್ಕಿ, ಆವಾಗ ಆಗಿದೆ ಅಂತ ಅರ್ಥ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಆರಬೇಕು, ಆಮೇಲೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನೀವು ನಾನ್ ಸ್ಟಿಕ್ ಪ್ಯಾನಲ್ಲಿ ದೋಸೆ ಮಾಡಿದ್ರೆ ತೆಳ್ಳಗೆ ಮಾಡ್ಕೋಬೋದು ಈ ಒಂದು ಪ್ರಿಮಿಕ್ಸ್ ಯೂಸ್ ಮಾಡಿಕೊಂಡು. ಇಲ್ಲ ಐರನ್ ಹೆಂಚಲ್ಲಿ ಮಾಡೋ ಹಾಗಿದ್ರೆ ಸ್ವಲ್ಪ ದಪ್ಪಕ್ಕೆ ಉತ್ತಪ್ಪಂ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೇಕು ಅಂದರೆ ಒಂದು ಸ್ವಲ್ಪ ಒಂದು ಪಿಂಚಷ್ಟು, ಅಂದರೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಕೂಡ ನೀವು ಹಾಕ್ಕೊಂಡು ಮೊಸರೆಲ್ಲ ಹಾಕ್ಕೊಂಡು ದೋಸೆನ ಮಾಡ್ಕೋಬೋದು. ಆವಾಗ ಹೇಗೆ ನಿಮಗೆ ಫರ್ಮೆಂಟ್ ಆದಾಗ ಬರುತ್ತೋ ದೋಸೆ ಅದೇ ಥರನೇ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾರ್ಮಲಿ ನಾನು ಅಂದರೆ ಪ್ರೀವಿಯಸ್ ಆಗಿ ಮಾಡಿದಾಗೆಲ್ಲ ನಾನು ಚಿಕ್ಕ ಜಾರ್ನಲ್ಲಿ ಪೌಡ್ರ್ ಮಾಡ್ಕೊಂಡಿರೋದು. ಇದನ್ನು ತುಂಬ ಫೈನಾಗಿ ಪೌಡ್ರ್ ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ದೊಡ್ಡ ಜಾರಲ್ಲಿ ಮಾಡಿಕೊಂಡೆ. ಇದೊಂಚೂರು ರವೆ ಕನ್ಸಿಸ್ಟೆನ್ಸಿಲಿದೆ, ಅಂದರೆ ರವೆ ಹೇಗಿರುತ್ತೋ ಹಾಗಿದೆ ಪೌಡ್ರು. ಇನ್ನೂ ಫೈನಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಸೊ ಹಾಗಾಗಿ ನೀವು ಮಾಡ್ಕೊಳ್ಳೋವಾಗ ತುಂಬ ಫೈನಾಗಿ ಪೌಡ್ರ್ ಮಾಡಿಕೊಂಡ್ರೆ ನಿಮಗೆ ಮಾಮೂಲಿ ಹೇಗೆ ನೀವು ಹುದುಗಿಸಿ ದೋಸೆ ಮಾಡಿದ್ರೆ ಹೇಗೆ ಬರುತ್ತೋ ಅದೇ ಥರನೇ ಬರುತ್ತೆ. ಸೊ ಇವಾಗ ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕ್ಕೊಂಡು, ಅಂದರೆ ಒಂದು ಡಬ್ಬಿಗೆ ಹಾಕ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ 1.5 ಕಪ್ಪಷ್ಟು ಈ ಒಂದು ಪೌಡ್ರನ್ನ ಹಾಕ್ಕೊಂಡು ಒಂದು ಬೌಲ್ಗೆ ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಂಡು, ನೀರು 1.5ರಿಂದ 2 ಕಪ್ ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಉತ್ತಪ್ಪಂ ಮಾಡ್ತಾಯಿದ್ದೀನಿ. ಸೊ ಉತ್ತಪ್ಪಂಗೆ ನಾನು ಟಾಪಿಂಗ್ಸ್ಗೆ ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟು ಹಾಗೆಯೇ ಪನ್ನೀರ್ ಕೂಡ ಹಾಕ್ಕೊಂಡಿದ್ದೀನಿ. High protein low fat paneer. So ಇದನ್ನು ಇನ್ನು ಸ್ವಲ್ಪ ಹೆಲ್ತಿಯರ್ ವರ್ಷನ್ ಅಂತ ಹೇಳ್ಬೋದು. ಪ್ರೋಟೀನ್ ಅಂಶನೂ ಚೆನ್ನಾಗಿ ಸಿಗುತ್ತೆ ನಿಮಗೆ. ಸೊ ಈ ಥರ ಪ್ರಿಮಿಕ್ಸ್ ಮಾಡಿಕೊಂಡ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ.